ನಮಸ್ಕಾರ, social TV ಇದು ಸಮಾಜದ ಧ್ವನಿ. ಮಂಡ್ಯ ಚುನಾವಣಾ ಕಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ಇಡೀ ಕರ್ನಾಟಕದ ಇಪ್ಪತ್ತೇಳು ಕ್ಷೇತ್ರದ ಲೆಕ್ಕವೇ ಬೇರೆ, ಈ ಕ್ಷೇತ್ರದ ಲೆಕ್ಕವೇ ಬೇರೆ. ಹೌದು, ಇಂಡಿಯಾನೇ ತಿರುಗಿ ನೋಡೋ ಹಾಗೆ ಮಾಡಿದ ಕ್ಷೇತ್ರ ಮಂಡ್ಯ ಕ್ಷೇತ್ರ. ಮಂಡ್ಯ ಕ್ಷೇತ್ರದಿಂದ ಈ ಬಾರಿ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿದಿರೋದು ಯಾರು ಅಂತ ನೋಡೋದಾದ್ರೆ ಮಾಜಿ ಮುಖ್ಯಮಂತ್ರಿ H D Kumaraswamy. H D Kumaraswamy ಎದುರಿಗೆ ಅವರ ವಿರುದ್ಧದ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರು ಆಲಿಯಾಸ್ ವೆಂಕಟರಮಣೇಗೌಡ ಕಣಕ್ಕಿಳಿದಿದ್ದಾರೆ. ಪ್ರತಿಷ್ಠಿತ ಮಂಡ್ಯ, ಸ್ವಾಭಿಮಾನದ ಮಂಡ್ಯ. ಒಂದು ಕಡೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ, ಇನ್ನೊಂದು ಕಡೆ ಖ್ಯಾತ ಉದ್ಯಮಿ ಸ್ಟಾರ್ ಚಂದ್ರು. ಮಂಡ್ಯ ರಣಕಣದ ಟ್ರೆಂಡ್ ಏನು? ಈ ಬಾರಿ ಮಂಡ್ಯ ಯಾರ ಪಾಲಿಗೆ ವಿಜಯಲಕ್ಷ್ಮಿಯನ್ನು ಒಲಿದು ಕೊಡುತ್ತೆ? ಮಂಡ್ಯದ ಸಿಂಹಾಸನ ಯಾರ ಪಾಲಿಗೆ? ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ಕ್ಷೇತ್ರದಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದಿಂದ ಅದೃಷ್ಟ ಪರೀಕ್ಷೆ ಮಾಡ್ತಾ ಇದ್ದಾರೆ. ಅವರ ಎದುರಿಗೆ ಮೊಟ್ಟ ಮೊದಲ ಬಾರಿಗೆ ಉದ್ಯಮಿ ಸ್ಟಾರ್ ಚಂದ್ರು ಆಲಿಯಾಸ್ ವೆಂಕಟರಮಣೇಗೌಡ ಅವರು ಕೂಡ ಮಂಡ್ಯ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಒಕ್ಕಲಿಗರ ಅಖಾಡದಲ್ಲಿ ಯಾರ ಕಡೆಗೆ ಮತದಾರರ ಒಲವು? ಮಂಡ್ಯ ಕ್ಷೇತ್ರದಲ್ಲಿ ಯಾರಿಗೆ ಗೆಲುವು, ಯಾರಿಗೆ ಸೋಲು? ಹಾಗಾದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚಿತ್ರಣ ನೋಡೋದಾದ್ರೆ ಹಾಲಿ ಸಂಸದೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಅಂಬರೀಶ್ ಜೇಬೇರಿಯನ್ನು ಬಾರಿಸಿದ್ರು. ಸುಮಲತಾ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಏಳು ಲಕ್ಷದ ಮೂರು ಸಾವಿರದ ಆರ್ನೂರ ಅರವತ್ತು ಮತಗಳಿಂದ ಗೆದ್ದಿದ್ರು. ಅಂದ್ರೆ ಸುಮಾರು ಎರಡು ಲಕ್ಷ ಮತಗಳ ಅಂತರ ನಿಖಿಲ್ ಕುಮಾರಸ್ವಾಮಿ ಅವರೊಂದಿಗೆ. ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ ಮತ್ತು ಕಾಂಗ್ರೆಸ್ನ ಮೈತ್ರಿ ಪಕ್ಷದಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಭಾಗವಹಿಸಿದ್ರು. ಐದು ಲಕ್ಷದ ಎಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಮತಗಳನ್ನು ಪಡೆದಿದ್ರು. ಎಂ ಎಲ್ ಶಶಿಕುಮಾರ್ ಪಕ್ಷೇತರ ಅಭ್ಯರ್ಥಿಯಾಗಿ ಹದಿನೆಂಟು ಸಾವಿರದ ಮುನ್ನೂರ ಇಪ್ಪತ್ತ್ ಮೂರು ಮತಗಳನ್ನು ಪಡ್ಕೊಂಡಿದ್ರು. ಸುಮಲತಾ ಅಂಬರೀಷ್ಗೆ ಬಿಜೆಪಿಯ ಸಪೋರ್ಟ್ ಇತ್ತು. ಸುಮಾರು ಏಳು ಲಕ್ಷದ ಮೂರು ಸಾವಿರದ ಆರ್ನೂರ ಅರವತ್ತು ಮತಗಳನ್ನ ಪಡ್ಕೊಂಡಿದ್ರು. ಜೆಡಿಎಸ್ನ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಎರಡು ಲಕ್ಷ ಅಂತರದಿಂದ ಸೋಲಿಸಿದ್ದರು. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಯ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಕಳೆದ ಬಾರಿ ಸ್ಪರ್ಧೆ ಮಾಡಿದ್ರು. ಆದ್ರೆ ಕಾಂಗ್ರೆಸ್ ಒಳಗೊಳಗೆ ಗೌಳ ಮತದಿಂದಾಗಿ ಅನ್ಯಾಯ ಮಾಡಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿಗೆ ಕಾರಣವಾಯಿತು ಅಂತ ಜೆಡಿಎಸ್ ಆರೋಪ ಮಾಡ್ತು. ಈ ಬಾರಿ ಅದೇ ನಿಖಿಲ್ ಕುಮಾರಸ್ವಾಮಿ ಅವರ ತಂದೆ ಜೆಡಿಎಸ್ ನ ವರಿಷ್ಠ ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ಕ್ಷೇತ್ರದಿಂದ ಅದೃಷ್ಟದ ಪರೀಕ್ಷೆ ಮಾಡ್ತಾ ಇದ್ದಾರೆ. ಒಟ್ಟು ಮಂಡ್ಯ ಕ್ಷೇತ್ರದ ಮತದಾರರ ಸಂಖ್ಯೆ ಎಷ್ಟು ಅಂತ ನೋಡೋದಾದ್ರೆ ಹದಿನೇಳು ಲಕ್ಷದ ಅರವತ್ತೆಂಟು ಸಾವಿರದ ಆರ್ನೂರ ತೊಂಬತ್ತೆಂಟು. ಅದರಲ್ಲಿ ಪುರುಷರು ಎಂಟು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನೂರ ತೊಂಬತ್ತು, ಮಹಿಳೆಯರು ಎಂಟು ಲಕ್ಷದ ತೊಂಬತ್ತೇಳು ಸಾವಿರದ ಮೂವತ್ತೊಂದು. ಒಟ್ಟಾರೆ ಹೇಳೋದಾದ್ರೆ ಮಂಡ್ಯದಲ್ಲಿ ಮಹಿಳಾ ಮತದಾರರ ಪ್ರಾಬಲ್ಯ ಹೆಚ್ಚು. ಇನ್ನು ಜಾತಿವಾರು ಲೆಕ್ಕಾಚಾರ ನೋಡೋದಾದ್ರೆ ಮಂಡ್ಯ ಒಕ್ಕಲಿಗರ ಭದ್ರಕೋಟೆ. ಹೇಳಿ ಕೇಳಿ ಮಂಡ್ಯ ಒಕ್ಕಲಿಗರ ಭದ್ರಕೋಟೆ. ಒಟ್ಟು ಒಕ್ಕಲಿಗ ಮತದಾರರು ಏಳು ಲಕ್ಷದ ಹತ್ತು ಸಾವಿರ, ಲಿಂಗಾಯತರು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ, ಎಸ್ ಸಿ ಎಸ್ ಟಿ ಎರಡು ಲಕ್ಷದ ತೊಂಬತ್ತಾರು ಸಾವಿರ, ಅಲ್ಪಸಂಖ್ಯಾತರು ಒಂದು ಲಕ್ಷದ ಎಂಟು ಸಾವಿರ, ಕುರುಬ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ, ಇತರರು ಎರಡು ಲಕ್ಷದ ಐವತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು. ಒಟ್ಟು ಹದಿನೇಳು ಲಕ್ಷದ ಅರವತ್ತೆಂಟು ಸಾವಿರದ ಆರುನೂರ ಎಂಬತ್ತೆಂಟು ಮತಗಳಲ್ಲಿ ಒಟ್ಟಾರೆ ಮಂಡ್ಯ ಕ್ಷೇತ್ರದಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇದೆ. ಒಟ್ಟು ಏಳು ಲಕ್ಷದ ಹತ್ತು ಸಾವಿರಕ್ಕೂ ಹೆಚ್ಚು ಒಕ್ಕಲಿಗರ ಮತಗಳು. ಕಣದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಸ್ಟಾರ್ ಚಂದ್ರು ಆಲಿಯಾಸ್ ವೆಂಕಟರಮಣೇಗೌಡ ಇಬ್ಬರೂ ಕೂಡ ಒಕ್ಕಲಿಗ ಅಭ್ಯರ್ಥಿಗಳೇ. ಇದೆಲ್ಲದರ ನಡುವೆ ಕುಮಾರಸ್ವಾಮಿ ಅವರಿಗೆ ಪ್ಲಸ್ ಪಾಯಿಂಟ್ ಏನೆಲ್ಲ ಇದೆ ಅಂತ ನೋಡೋದಾದ್ರೆ ಮಂಡ್ಯ ಜಿಲ್ಲೆ ಜೆಡಿಎಸ್ ನ ಭದ್ರಕೋಟೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಒಕ್ಕಲಿಗರ ಮತಗಳ ಬಲ ಇದೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅವರಿಗೆ ಪ್ಲಸ್ ಪಾಯಿಂಟ್. ಬಿಜೆಪಿಯಲ್ಲಿ ದಿಗ್ಗಜರು ಮಂಡ್ಯ ಕ್ಷೇತ್ರದ ಮೇಲೆ ಹಿಡಿತ ಸಾಧಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಇದ್ರ ಜೊತೆಗೆ ಕೆರೆಗೋಡು ಧ್ವಜದ ವಿವಾದ, ಹಿಂದುತ್ವದ ಹೋರಾಟ, ಧರ್ಮ ಆಧಾರಿತ ಹಿಂದೂ ಮತಗಳನ್ನ ಈ ಬಾರಿ ಮಂಡ್ಯ ಕ್ಷೇತ್ರದಿಂದ ಪಡಿಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಸುಮಲತಾ ಅಂಬರೀಶ್ ಅವರ ಬೆಂಬಲ ಇದೆ. ಇದೆಲ್ಲ ಕುಮಾರಸ್ವಾಮಿ ಅವರು ಗೆಲ್ಲೋದಕ್ಕೆ ಮುಖ್ಯ ಕಾರಣ ಆಗ್ಬೋದು. ಇದ್ರ ನಡುವೆ ಸೋಲೋದಕ್ಕೂ ಏನಾದ್ರೂ ಕಾರಣ ಇರಲೇಬೇಕಲ್ವಾ? ಆ ಕಾರಣ ಯಾವುದು ಅಂತ ನೋಡೋದಾದ್ರೆ, ಕಳೆದ ಬಾರಿ ತಾವು ಸಿಎಂ ಆಗಿದ್ದರೂ ಕೂಡ ಮಗ ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಲಿಸಿಕೊಳ್ಳುವುದರಲ್ಲಿ ವಿಫಲವಾಗಿದ್ದರು. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಕಾರ್ಯಕರ್ತರಲ್ಲಿ ಗೊಂದಲವನ್ನು ಉಂಟು ಮಾಡಿದೆ. ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಏಳು ವಿಧಾನಸಭಾ ಕ್ಷೇತ್ರಗಳು ಈ ಬಾರಿ ಕಾಂಗ್ರೆಸ್ ತೆಕ್ಕೆಯಲ್ಲಿದೆ. ಏಳು ಶಾಸಕರುಗಳು ಕಾಂಗ್ರೆಸ್ನವರಿದ್ದಾರೆ. ಇದೆಲ್ಲ ಕುಮಾರಸ್ವಾಮಿ ಅವರ ಸೋಲಿಗೂ ಕಾರಣ ಆಗಬಹುದು. ಮತದಾರ ಹೇಗೆ ಒಲವನ್ನು ತೋರಿಸ್ತಾನೆ ಅನ್ನೋದು ಮುಖ್ಯ. ಇನ್ನು ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣೇಗೌಡ ತಮ್ಮ ಅದೃಷ್ಟ ಪರೀಕ್ಷೆಯನ್ನು ಮಾಡ್ಕೋತಾ ಇದ್ದಾರೆ. ಅವರಿಗೆ ಅಲ್ಲಿ ಪ್ಲಸ್ ಪಾಯಿಂಟ್ ಏನೆಲ್ಲ ಇದೆ? ವಿವಾದರಹಿತ ಹೊಸ ಅಭ್ಯರ್ಥಿ, ಇದು ಮೊದಲನೇ ಪ್ಲಸ್ ಪಾಯಿಂಟ್. ವಿವಾದರಹಿತ ಹೊಸ ಅಭ್ಯರ್ಥಿ ಕಣಕ್ಕಿಳಿಸಿದ್ದಾರೆ ಕಾಂಗ್ರೆಸ್ನಿಂದ. ಅಬ್ಬರದ ಪ್ರಚಾರ ಜೊತೆಗೆ ಕಾಂಗ್ರೆಸ್ನ ಮಂಡ್ಯದಲ್ಲಿ ಹಿರಿಯರು, ನಾಯಕರು, ಮುಖಂಡರು ಎಲ್ಲ ಒಂದಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಹಾಗೂ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಇದೆಲ್ಲ ಸ್ಟಾರ್ ಚಂದ್ರು ಗೆಲ್ಲೋದಿಕ್ಕೆ ಪ್ಲಸ್ ಪಾಯಿಂಟ್ ಆಗ್ಬೋದು. ಸೋಲೋದಕ್ಕೆ ಏನಪ್ಪಾ ಮೈನಸ್ ಪಾಯಿಂಟ್ ಅಂದ್ರೆ ಅದೇ ಹೊಸ ಮುಖ, ರಾಜಕೀಯದ ಅನುಭವದ ಕೊರತೆ ಹಾಗೂ ಯಾರಿಗೂ ಗೊತ್ತಿಲ್ಲ ಸ್ಟಾರ್ ಚಂದ್ರು ಯಾರು ಅಂತ. ಅಲ್ಲಿ ಮಂಡ್ಯದಲ್ಲಿ ಹೋಗಿ ಕೇಳಿದ್ರೆ ಯಾರಪ್ಪ ಸ್ಟಾರ್ ಚಂದ್ರು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದು ಸೋಲೋದಕ್ಕೆ ಮುಖ್ಯ ಕಾರಣ ಆಗ್ಬೋದು. ಜೊತೆಗೆ ಬಿಜೆಪಿ ಜೆಡಿಎಸ್ ಮೈತ್ರಿ, ಹಿಂದೂ ಪರ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಯ ಪ್ರಚಾರ, ಜೊತೆಗೆ ಮೋದಿ ಅಲೆ, ಇದೆಲ್ಲವೂ ಕೂಡ ಸ್ಟಾರ್ ಚಂದ್ರು ಸೋಲೋದಕ್ಕೆ ಕಾರಣ ಆಗ್ಬೋದು. ಮತದಾರರೇ, ಒಂದು ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ ನಮ್ಮ social TV ಕಡೆಯಿಂದ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಿ ನಿಮ್ಮ ಮತವನ್ನು ಮಾರ್ಕೋಬೇಡಿ. ನಿಮ್ಮ ಅಭ್ಯರ್ಥಿ ನಿಮ್ಮ ಕೈಗೆ ಸಿಗ್ತಾರ, ನಿಮ್ಮ ಏರಿಯಾದ ಕೆಲಸಗಳನ್ನು ಮಾಡ್ತಾರ ಅಂತ ಅಭ್ಯರ್ಥಿಯ ಆಯ್ಕೆ ಮಾಡಿ ದೇಶದ ಉನ್ನತಿಗೆ ನಿಮ್ಮ ಸಹಕಾರ ಕೊಡಿ ಅಂತ ಹೇಳ್ತಾ ನೋಡ್ತಾ ಇರಿ social TV, ಇದು ಸಮಾಜದ ಧ್ವನಿ. ನಮಸ್ಕಾರ.